ಈ ವಕ್ರಿ ಅಂತ ಹೇಳಿದ್ರೆ ಏನು?
ವಕ್ರಿ ಹೇಳಿದ್ರೆ ಅವನು ಅಧಿಕ ಫಲ ಕೊಡ್ತಾನೆ.
ಹಾ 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 ಹಾ
ಅಂದ್ರೆ ಈಗ ನೀರಲ್ಲಿ ಒಬ್ಬ ಬಿದ್ರೆ ಹೇಗೆ ಚಡಪಡಿಸ್ತಾನೆ, ನಾನು ಮೇಲೆ ಬರಬೇಕು ಮೇಲೆ ಬರಬೇಕು ಮೇಲೆ ಬರಬೇಕು, ಅದೇ ರೀತಿಯ ಫಲ ಉಂಟು.
ಹಾ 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 ವಿಲ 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 ಒದ್ದಾಡುವಂತಹ ಪರಿಸ್ಥಿತಿ.
ಅಂದ್ರೆ ಹಾ ವಿಲ ವಿಲ ಒದ್ದಾಡಿ ಅವನು ಮೇಲಕ್ಕೆ ಬಂದೇ ಬರ್ತಾನೆ.
ಹಾ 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 ಹಾ
ಅಂದ್ರೆ ಅವ ಅದು ನಮ್ಗೆ ಮಠದಲ್ಲಿ ಏನು ಹೇಳ್ತಾರೆ ಹೇಳಿದ್ರೆ, ವಕ್ರಿಗಳಿಗೆ ಕಂ ಎಲ್ಲೇ ಇರ್ಲಿ, ಯಾವ ಪರಿಸ್ಥಿತಿಯಲ್ಲಿ ಇರ್ಲಿ, ಒಳ್ಳೆ ಫಲನೇ ಹೇಳ್ಬೇಕಂತ.
ಹಾ ಹಾ. ಸಮಸ್ತ ವೀಕ್ಷಕ ಬಾಂಧವರಿಗೆ ಗಣೇಶ್ ನಾಯಕ್ ಬಾರ್ದಿಲ ಸಾರಥ್ಯದ ಮೂಡಬಿದ್ರೆ ಮಿರರ್ಸ್ ಯೂಟ್ಯೂಬ್ ಚಾನಲ್ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಇವತ್ತಿನ ಒಂದು ಜ್ಯೋತಿಷ್ಶಾಸ್ತ್ರದ ಒಂದು ಟಾಪಿಕ್ ಗ್ರಹಗಳ ಮೌಢ್ಯ. ಮೌಢ್ಯ ಅಂತ ಹೇಳಿದ್ರೆ ಏನು? ಈ ಗ್ರಹಗಳಿಗೆ ಕೆಲವೊಮ್ಮೆ ಮೌಢ್ಯ ಆವರಿಸ್ತದೆ. ಮೌಢ್ಯ ಅಂತ ಹೇಳಿದ್ರೆ ಅವರು ನಮ್ಮ ನಮ್ಮೊಂದಿಗೆ ಇದ್ದಾರೆ. ಉಡುಪಿಯ ಗುರುಪರಂಪರಾ ಜ್ಯೋತಿಷ್ಯ ಕೇಂದ್ರದ ಖ್ಯಾತ ಜ್ಯೋತಿಷ್ಯರಾದಂತಹ ಆರೂರು ಕಿರಣ್ ರಾವ್ರವರು ಅವರು ಈ ಬಗ್ಗೆ ನಮಗೆ ಮುಂದಿನ ಒಂದು ಹಂತದಲ್ಲಿ ತಿಳಿಸಿಕೊಡ್ಲಿಕ್ಕಿದ್ದಾರೆ. ಈ ಗ್ರಹಗಳಿಗೆ ಮೌಢ್ಯ ಅಂತ ಹೇಳುವಂಥದ್ದು ಇದೆ, ಗ್ರಹಗಳು ಅಸ್ತರ ಆಗುವಂಥದ್ದು ಇದೆ. ಅಂದ್ರೆ ಅದು ವೃದ್ಧಾಪ್ಯದ ಅವಸ್ಥೆ ಅಂತ ಹೇಳ್ತೇವೆ ಅಥವಾ ಮೃತಾವಸ್ಥೆ ಅಂತ ಹೇಳ್ತೇವೆ. ಈಗ ಒಂದು ಉದಾಹರಣೆಗೆ ಏನಂತ ಹೇಳಿದ್ರೆ, ಕಳೆದ ಜೂನ್ನಲ್ಲಿ, ಜೂನ್ ಮತ್ತು ಜುಲೈ ಮಧ್ಯಭಾಗದಲ್ಲಿ ಗುರು ಮೌಢ್ಯ ಅಂತ ಹೇಳಿ ಒಂದು ಬಂದಿತ್ತು. ಆ ಗುರು ಮೌಢ್ಯ ಅಂತ ಹೇಳಿ ಬಂದಾಗ ನಮ್ಮ ಜನ ಸ್ವಲ್ಪ ಅಲರ್ಟ್ ಆಗ್ತಾರೆ. ಯಾಕಂತ ಹೇಳಿದ್ರೆ ಅದು ಗುರು ಮೌಢ್ಯ ಬಂದ್ರೆ ಅಲ್ಲಿ ಮದುವೆಗಳು ಆಗುದಿಲ್ಲ, ಮದುವೆಗಳಿಗೆ ಯಾವುದೇ ಒಂದು ಅಲ್ಲಿ ಆ ಮುಹೂರ್ತಗಳು ಇಲ್ಲ ಅಂತೇಳಿ. ಹಾಗೆ ಇನ್ನು ಮುಂದಕ್ಕೆ ಬರುವಂಥದ್ದು ಆ ಬ್ರಹ್ಮೋಪದೇಶ, ಮುಖ್ಯವಾಗಿ ಸರಿ ಬ್ರಹ್ಮೋಪದೇಶ ಉಪನಯನಗಳು ಆಗುದಿಲ್ಲ ಅಂತೇಳಿ.
ಮದುವೆ ಬ್ರಹ್ಮೋಪದೇಶ ಹ್ಮ್ ಆಗುದು,
ಹಾಗೆ ಇನ್ನು ಸ್ವಲ್ಪ ಒಂದು ತಿಂಗಳು ಬಿಟ್ಟು ಡಿ ಹೌದು ಹೌದು ಡಿಸೆಂಬರ್ ಹದಿನಾರರಿಂದ ಫೆಬ್ರವರಿ ಎರಡರವರೆಗೆ ಇನ್ನು ಬರುವಂಥದ್ದು ಶುಕ್ರಮೌಢ್ಯ.
ಪ್ರಶ್ನೆ ಇಲ್ಲ, ಪ್ರಶ್ನೆ ಇಲ್ಲ, ದೊಡ್ಡ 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 ಪ್ರಶ್ನೆ ಮಾಡ್ಲಿಕ್ಕಿಲ್ಲ.
ಈ ಶುಕ್ರಮೌಢ್ಯ ಅಂತ ಹೇಳಿದ್ರೆ ಶುಕ್ರಕ್ಕೆ ನಾವು ವಿವಾಹಕ್ಕೆ ಕಾರಕತ್ವ ಕೊಡ್ತೇವೆ. ಹಾಗಾಗಿ ಡಿಸೆಂಬರ್ನಿಂದ ಫೆಬ್ರವರಿಯವರೆಗೆ ವಿವಾಹ ಮುಹೂರ್ತಗಳು ಇಲ್ಲ. ಈಗ ಕಿರಣ್ ರಾವ್ರವರು ಹೇಳಿದಾಗೆ ಆ ಪ್ರಶ್ನಾಶಾಸ್ತ್ರ, ಯಾವುದೇ ಒಂದು ನಮ್ಮ ಸನಾತನ ಪರಂಪರೆಯ ಒಂದು ಶಾಸ್ತ್ರ ನೋಡಬೇಕಾದ್ರೆ, ಅಂದರೆ ಈ ಜ್ಯೋತಿಷಾಸ್ತ್ರ ಅಥವಾ ಪ್ರಶ್ನೆ ಹಾಕಬೇಕಾದ್ರೆ ಅಲ್ಲಿ ಮೌಢ್ಯಗಳು ಅಡ್ಡಿ ಬರ್ತವೆ. ಹಾಗಾಗಿ ಇದರ ಬಗ್ಗೆ ನಾವು ಹೆಚ್ಚಿಗೆ ತಿಳಿದುಕೊಳ್ಳುವ. ಗ್ರಹಗಳ ಮೌಢ್ಯ ಅಂದ್ರೆ ಏನು, ಗ್ರಹಗಳು ಅಸ್ತರ ಆಗುವುದು ಅಂತ ಅಂತ ಹೇಳಿದ್ರೆ ಏನು, ಆಮೇಲೆ ಅದರ ಒಟ್ಟಿಗೆ ಗ್ರಹಗಳು ವಕ್ರಿ ಆಗುವುದು ಇದೆ. ಆ ವಕ್ರಿ ಅವಸ್ಥೆ ಅಂತ ಹೇಳಿದ್ರೆ ಏನು, ಇವೆಲ್ಲವನ್ನು ಸವಿಸ್ತಾರವಾಗಿ ತಿಳಿ ತಿಳಿಸ್ಲಿಕ್ಕೆ ಬಂದಿದ್ದಾರೆ ದೂರದ ಉಡುಪಿಯಿಂದ ಖ್ಯಾತ ಜ್ಯೋತಿಷಾದಂತಹ ಆರೂರು ಕಿರಣ್ ರಾವ್ರವರು. ಅವರನ್ನು ನಮ್ಮ ಯೂಟ್ಯೂಬ್ ಚಾನೆಲ್ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ ಸ್ವಾಗತಿಸಿದ್ದೇನೆ.
ನಮಸ್ಕಾರ.
ನಮಸ್ತೆ ಕಿರಣ್ ರಾವ್ರವರೇ.
ಮೂಡಬಿದ್ರಿ ಮಿರರ್ ಚಾನೆಲ್ನವರಿಗೂ ಗಣೇಶ್ ಬಾರ್ದಿಲ್ಲ ಹಾಗೂ ಭಂಡಾರ್ಕರ್, ರಾಘವೇಂದ್ರ ಭಂಡಾರ್ಕರ್ ಅವರಿಗೆ ತುಂಬ ನಮಸ್ಕಾರಗಳು. ಹಾಗೆ ಇವತ್ತು ಕೇಳಿದ್ರಿ ಹಸ್ತಗ್ರಹ ಮೌಢ್ಯ, ಹಾಗೆ ಅದಕ್ಕೆ ಇನ್ನೊಂದು ಹೆಸರುಂಟು ಮೃತ್ಯಾವಸ್ಥೆ ಅಂತ ಹೇಳಿ. ಗ್ರಹಗಳ ಮೃತ್ಯಾವಸ್ಥೆ ಅಂದ್ರೆ ಈ ಗ್ರಹಗಳು ಸಂಚಾರದಲ್ಲಿ ಇಲ್ಲದೆ ಅವರು ಸ್ಟಪ್ ಅಂದ್ರೆ ಸ್ಟಬ್ ಅವ್ರನ್ನ ಅಲ್ಲಿ ಅವ್ರು ಅಲ್ಲಿ ಸ್ತಬ್ಧ ಅಲ್ಲಿ ನಿಂತದ್ದು ಹೇಳಿದ್ರೆ ಅದಕ್ಕೆ ನಾವು ಮೃತ್ಯಾವಸ್ಥೆ ಹೇಳ್ತೇವೆ.
ಹ್ಮ್ ಸ್ತಬ್ಧ ಸ್ತಬ್ಧತೆ. ಹ್ಮ್ ಹಾ
ಈಗ ಒಂದು ಮಗು ಹುಟ್ಟುವಾಗ ಯಾವುದೇ ಒಂದು ಲಗ್ನ ಇರಲಿ, ಒಂದು ಗ್ರಹ ಸೂರ್ಯನ ಅತಿ ಸಮೀಪ ಬಂದಾಗ ಒಂದು ಡಿಗ್ರೀಸ್ ಉಂಟು, ಅತಿ ಸಮೀಪ ಒಂದು ಎಂಟು ಡಿಗ್ರಿಯ ಒಳಗೆ ಅಲ್ಲಿ ಬರುವಾಗ ಆ ಗ್ರಹವು ಮೌಢ್ಯವನ್ನು ಪಡ್ಕೊಳ್ತದೆ.
ಹಾ ಹಾ ಹ್ಮ್ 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 ಸ್ತಬ್ಧತೆ.
ಮೌಢ್ಯ ಹೇಳಿದ್ರೆ ಚಲನೆ ಚಲನೆ ಇಲ್ಲ, ಏನೂ ಇಲ್ಲ, ಅದು ಸ್ತಬ್ಧ.
ಹಾ
ನಮ್ಮ ನಾವೀಗ ಮಠದಲ್ಲಿ ನಾವು ಜ್ಯೋತಿಷ್ಯವನ್ನು ಕಲಿಯುವಾಗ ನಮ್ಗೆ ಏನು ಹೇಳಿಕೊಡ್ತಾರೆ ಹೇಳಿದ್ರೆ, ಮೌಢ್ಯ ಗ್ರಹದ ಬಗ್ಗೆ ಏನಾದ್ರೂ ವಿಚಾರ ಬಂದ್ರೆ ಪೂರ್ಣವಾಗಿ ನಿಷ್ಫಲ ಹೇಳ್ಬೇಕಂತ ಉಂಟು.
ಹ್ಮ್ ಹ್ಮ್ ಹಾ ಹಾ ಇಲ್ಲ.
ಫಲ ಹೇಳಲಿಕ್ಕೇನೆ ಇಲ್ಲ, ಅದು ಅದು ಮುಂದೆ ಇರ್ಲಿ ಹಿಂದೆ ಇರ್ಲಿ. ಕೆಲವೊಂದು ಪುಸ್ತಕಗಳಲ್ಲಿ ಲೇಖೆ ಬರ್ದುಂಟು, ಅಂದ್ರೆ ಮುಂದೆ ಇದ್ರೆ ಒಳ್ಳೆ ಫಲ, ಹಿಂದೆ ಅದು ಇಲ್ಲ.
ಹಾ
ನಮ್ಗೆ ಹಾಗೆ ಕಳಿಸ್ಲಿಲ್ಲ. ನಮ್ಗೆ ಅದು ಯಾವ್ದು ಗ್ರಹ ಇದ್ರು ಚಂದ್ರನಿಗೆ ಕೆಲವು ಜನ ಹೇಳ್ತಾರೆ ಮೌಢ್ಯ ಇಲ್ಲ ಅಂತ ಹೇಳ್ತಾರೆ, ಆದ್ರೆ ಚಂದ್ರನಿಗೂ ಮೌಢ್ಯ ಉಂಟಂತೆ ಉಂಟು.
ಒಂದು ಪ್ರಧಾನ ಗ್ರಹ ಆದ್ರೂ ಹಾ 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 ಹಾ
ಚಂದ್ರನಿಗೆ ಮೌಢ್ಯ ಆದ್ರೆ ಅಂದ್ರೆ ಅವನು ಯಾವ ರಾಶಿ ಅಧಿಪತಿ ಅದು ರಿಲೇಟೆಡ್, ಅದು ಮತ್ತೆ ಅದು ಬೇರೆ, ಭಾವದ ಅಧಿಪತಿ ಅದು ಬೇರೆ.
ಹ್ಮ್ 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 ಹ್ಮ್
ಚಂದ್ರ ಮೌಢ್ಯ ಆದ್ರೆ ಏನು ಫಲ ಅಂತ, ಚಂದ್ರನು ಮೌಢ್ಯ ಆದ್ರೆ ಮಾನಸಿಕವಾಗಿ ಹಿಂಸೆ, ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ತಾಯಿ ಸ್ಥಿರ ಇರುವುದಿಲ್ಲ ಮನೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಚಂದ್ರ ಹೇಳಿದ್ರೆ ಮಾತೃಕಾರಕ, ಬುದ್ಧಿ ಮನಸ್ಸು ಕಾರಕ, ಮನಸ್ಸು ಇರ ಇದು ಇಂಥದೆಲ್ಲ ಸಂದರ್ಭಗಳು ನಡೀಬಹುದು.
ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ಏನು ಅಂತ ಹೇಳಿದ್ರೆ, ಯಾವ ಮೌಢ್ಯ ಗ್ರಹವು ಯಾವ ಜಾಗದಲ್ಲಿ ಹೋಗಿ ನಿಲ್ತಾನ ಅಲ್ಲಿ ಕೂಡ ಆ ತೊಂದರೆ ಮಾಡ್ತಾನಂತೆ ಉಂಟು ಭಾವ.
ಹ್ಮ್ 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 ಹ್ಮ್
ಅಲ್ಲಿಂದ ಎಲ್ಲಿಗೆ ದೃಷ್ಟಿ ಕೊಡ್ತಾನೆ ಅಲ್ಲಿಗೂ ಒಂದು ತೊಂದರೆ ಉಂಟಂತೆ ಉಂಟು.
ಹ್ಮ್ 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 ಅಂದ್ರೆ ಆ ಭಾವದ್ದು ಫಲ ಕಡಿಮೆ ಮಾಡ್ತಾನೆ.
ಚಂದ ಹೌದು ಎಫೆಕ್ಟ್, ಆ ಫಲ ಕಡಮ ಕಡಿಮೆ ಮಾಡ್ತಾನೆ. ಮತ್ತೆ ಹೌದು ಅವನದ್ದು ಕಾರಕತ್ವ ಫಲ ಕೊಡ್ತಾನೆ, ಅವನ ಫಲ ಬಿಟ್ಟು ಏನಿಲ್ಲ, ನಿಷ್ಫಲ.
ಹ್ಮ್ ಅವನ ಕಾರಕತ್ವ ಕಡಿಮೆ ಆಗ್ತದೆ. ಹಾ ಏನಿಲ್ಲ. ಹೌದು.
ಮತ್ತೆ ಆಮೇಲೆ ನಿಮಗೆ ಚಂದ್ರ ಆಯ್ತು, ಆಮೇಲೆ ಕುಜ ಬರ್ತಾನೆ.
ಹಾ ಹಾ
ಮಾ ಇಂಗ್ಲಿಷಲ್ಲಿ ಮಾರ್ಸ್ ಗ್ರಹ ಅಂತ ನಾವು ಕರಿತೇವೆ, ರೆಡ್ ಪ್ಲಾನೆಟ್ ಅಂತ ಇನ್ನೊಂದು ಹೆಸರುಂಟು, ಭೌಮ ಅಂತ ಉಂಟು, ಹೀಗೆ ತುಂಬಾ ಹೆಸರುಗಳು ಉಂಟು.
ಹಾ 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 ಭೌಮ ಅಂತ ಹೇಳಿ.
ಹೌದು.
ಹಾ
ಆ ಏನಾಗ್ತಾ ಹೇಳಿ ಕುಜ ಮೌಢ್ಯ. ಈಗ ಕುಜನೊಬ್ಬ ಮೌಢ್ಯ, ಕುಜ ಮೌಢ್ಯ ಆದ ಕೂಡಲೇ ಆ ವ್ಯಕ್ತಿಗಳು ತುಂಬಾ ಜಾಗ್ರತೆ ಬೇಕು.
ಹಾ ಹಾ ಹಾ
ಯಾಕೆ ಹೇಳಿದ್ರೆ ಕುಜ ಹೇಳಿದ್ರೆ ಒಂದು ಪರಾಕ್ರಮಿ ಗ್ರಹ, ಹ್ಮ್ ಶೌರ್ಯಕ್ಕೆ, ಗರ್ವಕ್ಕೆ, ಕಲಹಕ್ಕೆ ಎಲ್ಲವೂ ನಾವು ಕುಜನ ಲೆಕ್ಕ ಬೆಂಕಿ ಅಂತ ಹೇಳ್ತೇವೆ, ಕರೆಂಟ್ ಅಂತ ಹೇಳ್ತೇವೆ, ಎಲೆಕ್ಟ್ರಿಸಿಟಿ ಅಂತ ಹೇಳ್ಬೋದು.
ಹಾ ಹಾ ಶೌರ್ಯ, ಹಾ ಬೆಂಕಿ ಅಂತ ಹೇಳ್ತೇವೆ. ಹಾ ಹಾ ಹೇಳ್ತೇವೆ. ಹಾ ಹಾ ಹೌದು.
ಈಗ ನಾವು ಹೇಳ್ತೇವೆ ಒಂದು ಕುಜ ಮೌಢ್ಯ, ಅವನು ಎಲ್ಲಿ ಇದ್ದಾನೆ ಅಲ್ಲಿಯ, ನಾನು ಆಗ ಹೇಳಿದೆ ನಿಮಗೆ ಭಾವದ ಭಾವಕ್ಕೆ ರಿಲೇಟೆಡ್.
ಹಾ ಈಗ ಒಂದು ಒಂದು ನಾನು ಮಧ್ಯದಲ್ಲಿ ಹೇಳ್ತೇನೆ, ಈ ನೀವು ಮೌಢ್ಯದಲ್ಲಿ ಆ ಚಂದ್ರನಿಗೆ ಬಿಟ್ಟು ಅಂತ ಹೇಳಿದ್ರಿ, ಹಾಗಾದ್ರೆ ರವಿಗೆ ಸಹ ಮೌಢ್ಯ ಏನಾದ್ರು ಇಲ್ಲ?
ಹ ಹ್ಮ್ ಹ್ಮ್ ಇಲ್ಲ ಇಲ್ಲ, ರವಿಗೆ ಮೌಢ್ಯ ಇಲ್ಲ, ರವಿಯಿಂದ ಎಲ್ಲವೂ ನಡೆಯುದು.
ಹಾಗಾದ್ರೆ ಯಾರು ಎಲ್ಲ ನಡೆಯುದು.
ಹೌದು, ಎಲ್ಲವೂ ನಡೆಯುದು.
ಹಾಗಾದ್ರೆ ರವಿ ಬಿಟ್ಟು ಉಳಿದ ಗ್ರಹಗಳಿಗೆಲ್ಲ ಮೌಢ್ಯ ಈಗ
ಉಳ್ಳ ಎಲ್ಲರಿಗೆ ಮೌಢ್ಯ ಉಂಟು. ಕೆಲವು ಜನರದು ಅಪವಾದ ಉಂಟು, ಚಂದ್ರನಿಗಿಲ್ಲ ಅಂತ ತುಂಬಾ ಜನ ಹೇಳುವವರು ಇದ್ದಾರೆ.
ಇಲ್ಲ ಅಂತ ಹೇಳ್ತಾರೆ.
ಬಟ್ ಕೆಲವು ಅದರಲ್ಲಿ ಅಧ್ಯಯನ ಮಾಡಿದ್ರಲ್ಲಿ ಚಂದ್ರನಿಗೂ ಮೌಢ್ಯ ಉಂಟಂತ ಉಂಟು.
ಹೌದು ಹೌದು. ಅದು ನೀವು ಅಧ್ಯಯನ ಮಾಡಿ. ಈಗ ನೀವು ಕುಜನ ಬಗ್ಗೆ ಹೇಳಿದ್ರಿ, ಮುಂದುವರಿಸಿ.
ಹಾ, ಕುಜ ನಮಗೆ ಅದೇ, ಕುಜ ನಮಗೆ ಮೌಢ್ಯ, ಕುಜ ಮೌಢ್ಯ ಆದ್ರೆ ಈ ರಕ್ತಕ್ಕೆ ಸಂಬಂಧಪಟ್ಟ ತೊಂದರೆಗಳು ಬರ್ಬೋದು, ಅಣ್ಣ ತಮ್ಮಂದಿರಿಂದ ತೊಂದರೆ ಬರ್ಬೋದು, ಭೂ ಸಹೋದರಿಂದ ಭೂಮಿಕಾರಕ ಭೂಮಿಯಿಂದ ತೊಂದರೆ ಬರ್ಬೋದು, ಆಮೇಲೆ ಆಕ್ಸಿಡೆಂಟ್ಸ್, ಅನಾರಿ ಅನಿರೀಕ್ಷಿತ ಅಪಘಾತಗಳು ಸಂಭವಿಸಬಹುದು.
ಹ್ಮ್ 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 ಸಹೋದರರು. ಹ್ಮ್ ಹ್ಮ್ ಹ್ಮ್
ಮತ್ತೆ ನಾವು ಈ ಕಾಲು ಅಂತ ಹೇಳ್ತೇವೆ, ಎಲುಬು, ಬೋನ್ ಮ್ಯಾರೋ ಅಂತ ಹೇಳ್ತೇವೆ, ಅದರ ಒಳಗೆ ಒಂದು ಪದಾರ್ಥ ಇರ್ತದೆ, ಹಾ ಅಸ್ಥಿ, ಅದಕ್ಕೆ ತೊಂದರೆ ಕೂಡ ಆಗ್ಬೋದು.
ಹ್ಮ್ ಕರೆಕ್ಟ್, ಸರಿ. ಅಸ್ಥಿ ಮಜ್ಜೆ. ಹಾ ಹಾ
ಯಾವುದರಿಂದ ಯಾವಾಗ ರೋಗ ಬರ್ತದಂತ ಹೇಳಲಿಕ್ಕೆ ನಾವು ಸಾಧ್ಯ ಇಲ್ಲ.
ಹಾ
ಆದ್ರಿಂದ ಕುಜ ಮೌಢ್ಯ ಆದ್ರೆ ತುಂಬಾ ಜಾಗ್ರತೆ ಬೇಕು.
ಹಾ ಈ ಕುಜ ಮೌಢ್ಯ ಅಂತ ಹೇಳುದು ನೀವು ಸಹೋದರತ್ವ ಕಾರಕತ್ವದ ಮೇಲೆ.
ಹಾ, ಅದು ಮತ್ತೆ ಸೊ ಕುಜನಿಗೆ ಮೂರು ದೃಷ್ಟಿ ಉಂಟು, ನಾಲ್ಕು ಏಳು ಎಂಟು.
ಹಾ ಹಾ ಹಾ
ಈಗ ಅವನು ಸಪ್ತಮ ಭಾವದಲ್ಲಿ ನಿಂತ್ರೆ ನಾಲ್ಕಕ್ಕೆ ದೃಷ್ಟಿ ಕೊಡ್ತಾನೆ, ಎಂಟಕ್ಕೂ ದೃಷ್ಟಿ ಕೊಡ್ತಾನೆ, ನೇರ ಏಳರನ್ನು ಸಹ ನೋಡ್ತಾನೆ ಅವನು ನಿಂತ ಜಾಗದಿಂದ.
ಹಾ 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 ವಿಶೇಷ ದೃಷ್ಟಿ ಕುಜನಿಗೆ ಉಂಟು.
ಸರಿ ಅಲ್ಲ? ವಿಶೇಷ ದೃಷ್ಟಿ ಅವನು, ಆ ಕುಜನ ವಿಶೇಷ ದೃಷ್ಟಿ ಉಂಟು.
ಹಾ ಹಾ ಹ್ಮ್ ಮಾಡ್ತಾನೆ.
ಆ ಈ ಮೂರು ಭಾವಗಳಿಗೂ ಅವನು ಸ್ವಲ್ಪ ತೊಂದರೆಯನ್ನು ಉಂಟು ಮಾಡುತ್ತಾನೆ. ಹ್ಮ್ ಅಂದ್ರೆ ಯಾವ ಯಾವುದೇ ಒಂದು ಜಾತಕದವರು ಇಂಥದ್ದೊಂದು ಪರಿಸ್ಥಿತಿ ಇದ್ರೆ ಅವರು ಅದನ್ನು ಸ್ವಲ್ಪ ಗಮನದಲ್ಲಿಟ್ಕೊಂಡು ಆ ಒಂದು ಮೂರು ಭಾವದ ವಿಷಯದಲ್ಲಿ ಮತ್ತೆ ಕುಜನ ವಿಷಯದಲ್ಲಿ ತುಂಬಾ ಜಾಗೃತೆ ವಹಿಸಿ ಮುಂದೆ ಹೋಗ್ಬೇಕು.
ಹಾ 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 ಹಾ
ನನ್ನ ಪರ್ಸನಲ್ ಮತ್ತೆ ನಾನು ಗುರುಗಳ ಹತ್ರ ಕಲ್ತದ್ದು.
ಹೌದು. ಈ ಈಗ ಕುಜ ನೀವು ಈ ರೀತಿ ಅಂತ ಹೇಳಿದ್ರಿ, ಈ ಮೌಢ್ಯಾವಸ್ಥೆಗೆ ಬಂದ್ರೆ ಅಂತೇಳಿ.
ಹಾಗೆ ನೆಕ್ಸ್ಟ್ ಒಂದು ಗ್ರಹ ಬರ್ತದೆ. ಹ್ಮ್ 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 ಹ್ಮ್
ಈ ಮೌಢ್ಯತೆ ಅಂತ ಅಂತ ಏನಂತ ಹೇಳಿದ್ರಿ.
ಹ್ಮ್ ಹ್ಮ್ ಹ್ಮ್
ಈ ಕುಜ ಗುರು ಇದು ನಿಮ್ಮ ಪ್ರಧಾನ ಗ್ರಹವಾದ ಸೂರ್ಯನಿಗೆ ಸುತ್ತು ಬರಲಿಕ್ಕೆ ಸಾಧಾರಣ ಎಷ್ಟು ದಿವಸ ತಗೊಳ್ತಾನೆ ಅಂದ್ರೆ ಒಂದು ರಾಶಿಯಿಂದ ಸಾಧಾರಣ ಮಟ್ಟಿಗೆ ಆ ಒಂದು ತಿಂಗಳು ತಗೊಳ್ತಾನೆ.
ಹ್ಮ್ ಅವನು ಒಂದು ಒಂದು ತಿಂಗಳು ಒಂದು ತಿಂಗಳು ಹೌದು ಹೌದು, ಇಂಥದ್ದೊಂದು ಆಗ್ತದೆ, ಮೌಢ್ಯತೆ ಬರ್ತದೆ.
ಈ ಒಂದು ತಿಂಗಳ ಮಧ್ಯದಲ್ಲಿ ಇಂಥ ಒಂದು ಮೌಢ್ಯತೆ ಬರ್ಬೋದು. ಈ ಮೌಢ್ಯತೆ ಯಾವಾಗ ಬರ್ತದೆ ಅಂತ ಹೇಳಿದ್ರೆ ಈಗ ಅದು ಆಗಾಗ ಬರ್ತದ ಅಥವಾ ವರ್ಷಕ್ಕೊಮ್ಮೆ ಬರ್ತದ, ಅದು ಹೇಗೆ ಅಂತ ನಮ್ಮ ಒಂದು ವೀಕ್ಷಕರಿಗೆ.
ಹ್ಮ್ ಇಲ್ಲ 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 ಇಲ್ಲ, ಅದು ಅವನು ಸೂರ್ಯನ ಹತ್ತಿರ ಯಾವಾಗ ಪ್ರವೇಶ ಆಗ್ತಾನೆ ಆವಾಗ ಬರ್ತದೆ, ಆವಾಗ ಬರ್ತದೆ ಅವನು.
ಹಾ ಹಾ ಆವಾಗ ಬರ್ತದೆ. ಅಂದ್ರೆ ಅಲ್ಲಿ ಬೆಂಕಿ ಅದನ್ನು ತಡ್ಕೊಳ್ಳಿಕ್ಕೆ ಆಗುದಿಲ್ಲ.
ಹೌದು, ಅವನಿಗೆ ಆಗುದಿಲ್ಲ, ಅವನ ಚಲನೆ ಇರುವುದಿಲ್ಲ, ಸ್ತಬ್ಧ ಆಗ್ತಾನೆ.
ಹಾ ಹಾ ಸ್ತಬ್ಧ ಮಾತ್ರ ಆಗ್ತಾನ, ಅವ ರಿಟರ್ನ್ ಹೋಗ್ತಾನ.
ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹಾ
ಕೆಲವೊಮ್ಮೆ ವಕ್ರಿ ಆಗ್ಲಿಕ್ಕೂ ಚಾನ್ಸಸ್ ಉಂಟು, ಇಲ್ಲ ಅಂತ ನಾವು ಅದನ್ನು ಹೇಳಲಿಕ್ಕೆ ಆಗುದಿಲ್ಲ.
ಹಾ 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 ಈ ವಕ್ರಿ ಅಂತ ಹೇಳಿದ್ರೆ ಏನು?
ವಕ್ ವಕ್ರಿ ಹೇಳಿದ್ರೆ ಅವನು ಅಧಿಕ ಫಲ ಕೊಡ್ತಾನೆ.
ಹಾ ಹಾ ಹಾ
ಅಂದ್ರೆ ಈಗ ನೀರಲ್ಲಿ ಒಬ್ಬ ಬಿದ್ರೆ ಹೇಗೆ ಚಡಪಡಿಸ್ತಾನೆ, ನಾನು ಮೇಲೆ ಬರಬೇಕು ಮೇಲೆ ಬರಬೇಕು ಮೇಲೆ ಬರಬೇಕು, ಅದೇ ರೀತಿಯ ಫಲ ಉಂಟು.
ಹಾ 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 ವಿಲ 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 ಒದ್ದಾಡುವಂತಹ ಪರಿಸ್ಥಿತಿ.
ಅಂದ್ರೆ ಹಾ ವಿಲ ವಿಲ ಒದ್ದಾಡಿ ಅವನು ಮೇಲಕ್ಕೆ ಬಂದೇ ಬರ್ತಾನೆ.
ಹಾ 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 ಹಾ
ಅಂದ್ರೆ ಆವ ಅದು ನಮ್ಗೆ ಮಠದಲ್ಲಿ ಏನ್ ಹೇಳ್ತಾರೆ ಹೇಳಿದ್ರೆ, ವಕ್ರಿಗಳಿಗೆ ಕಂ ಎಲ್ಲೇ ಇರ್ಲಿ, ಯಾವ ಪರಿಸ್ಥಿತಿಯಲ್ಲಿ ಇರ್ಲಿ, ಒಳ್ಳೆ ಫಲನೇ ಹೇಳ್ಬೇಕಂತ ಹೇಳ್ತಾರೆ ವಕ್ರಿಗಳ.
ಹಾ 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 ವಕ್ರಿಗೆ ಅಂದ್ರೆ ಉಚ್ಚ ಈಗ ಒಂದು ವೇಳೆ ಈ ಕುಜ ಉಚ್ಚಾವಸ್ಥೆಯಲ್ಲಿದ್ದರು ಅವ ವಕ್ರಿ ಆದ್ರೆ ಹೇಗೆ ಫಲ ಕೊಡ್ಬೋದು?
ಹ್ಮ್ ಹಾ ಅದು ಒಳ್ಳೆ ಫಲವೇ ಹೇಳ್ಬೇಕಂತ ಹೇಳ್ತಾರೆ.
ಒಳ್ಳೆ ಫಲ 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 ನೀಚ.
ಒಳ್ಳೆ ಫಲ, ಅವನು ನೀಚನಾದ್ರೂ ಒಳ್ಳೆ ಒಳ್ಳೆ ಫಲವೇ ಹೇಳ್ಬೇಕಂತ ಹೇಳ್ತಾರೆ.
ಹಾ ನೀಚ ಉಚ್ಚ ಆಗ್ಲಿ ಯಾವ ಸ್ಥಿತಿಯಲ್ಲಿ ಇರಲಿ, ಆ ವರ್ಗೋತ್ತಮ ನಾಂಶದ ಹಾಗೆ ಅಂತ ಹೇಳ್ಬೋದು.
ಇಲ್ಲ, ಅದು ಯಾವುದೇ ಯಾವುದೇ ಇಲ್ಲ ಯಾವುದೇ ಇಲ್ಲ. ಕೆಲವೊಂದು ಪುಸ್ತಕ ಕೆಲವೊಂದು ಪುಸ್ತಕದಲ್ಲಿ ಅದೇ ಅದು ಬರ್ದದುಂಟು.
ಹಾ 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 ಹಾ
ಅಂದ್ರೆ ಈ ನೀಚನಾಗಿ ಗುಲ ಕುಜ ವಕ್ರಿ ಆದ್ರೆ ಒಳ್ಳೆ ಫಲ ಕೊಡ್ತಾನೆ, ಉಚ್ಚನಾಗಿ ಏ ಇದಾದ್ರೆ ವಕ್ರಿ ಆದ್ರೆ ಅವನು ಒಳ್ಳೆ ಫಲ.
ಹಾ ಹಾ ಹೌದು ಆ ಹೌದು ಅವ ಹೌದು ಒಳ್ಳೆ ಫಲ ಕೊಡುದಿಲ್ಲ.
ಆಕ್ಚುಲಿ ಇಲ್ಲ, ನಾನು ಅದನ್ನು ಅಧ್ಯಯನ ಮಾಡಿದ್ದೆ.
ಹಾ ಹಾ ಹಾ
ಅಧ್ಯಯನ ವಕ್ರಿ ಅಂತ ಹೇಳಿದ್ರೆ ಯಾವ ಜಾಗದ ಅವನು ಒಳ್ಳೆ ಫಲವನ್ನೇ ಕೊಡ್ತಾನೆ.
ಹಾ ಇದು ಒಂದು ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಇವತ್ತು ನಮ್ಮ ಈ ಚಾನೆಲ್ ನೋಡುವವರು ಎಷ್ಟೋ ಜ್ಯೋತಿಷಿಗಳು ಸಹ ಇರ್ಬೋದು, ಕಲಿಯುವಂತ ಒಂದು ವಿದ್ಯಾರ್ಥಿಗಳು ಇರ್ಬೋದು.
ಹ್ಮ್ ಹೌದು ಹೌದು ಹ್ಮ್
ಯಾಕಂದ್ರೆ ನಿಮ್ಮಿಂದ ಒಂದು ಒಳ್ಳೆ ಇದು ಹೋಗ್ತದೆ.
ಹೌದು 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 ಹ್ಮ್ ನಾನು ಹೌದು ಹೌದು
ಯಾಕಂದ್ರೆ ನೀವು ಕಲ್ತ ವಿದ್ಯೆ ಅದನ್ನು ಅಧ್ಯಯನ ಮಾಡಿದ್ದು ಅದು ಎರಡು ಸರಿ, ಅದು ನೀಚ ಆಗಲಿ ಅಥವಾ ಒಳ್ಳೆ ಸ್ಥಿತಿಯಲ್ಲಿ ಇರಲಿ, ಅದು ಒಳ್ಳೆ ಫಲವನ್ನೇ ಕೊಡ್ತಾನೆ ಅಂತ ಹೇಳಿದ್ರಿ.
ಹೌದು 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 ಹ್ಮ್
ಅದು ನಿಜವಾಗಿ ನಮ್ಮ ಮನಸ್ಸಿನಲ್ಲಿ ಗಮನದಲ್ಲಿ ಇಟ್ಕೊಳ್ಬೇಕು. ಆಗ ಕುಜನಿಂದ ನೆಕ್ಸ್ಟ್ ಬುಧ.
ನೆಕ್ಸ್ಟ್ ಬುಧ. ಬುಧನು ಬುಧ ಹೇಳಿದ್ರೆ ಈಗ ನಾವು ದೇವರ ಮುಖಾಂತರ ನೋಡಿದ್ರೆ ಮರ್ಕ್ಯುರಿ ಅಂತ ಹೇಳ್ತೇವೆ ನಾವು ಇಂಗ್ಲಿಷಲ್ಲಿ.
ಬುಧ ಅಂದ್ರೆ ಯಾರು? ಹ್ಮ್ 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 ಹ್ಮ್
ಬುಧ ಗ್ರಹ ಮಚ್ಚೆ ಗ್ರಹ, ಗ್ರೀನ್ ಕಲರ್ಡ್ ಪ್ಲಾನೆಟ್ ಅಂತ ಹೇಳ್ತೇವೆ. ಅತಿ ಸಮೀಪ ಇರುವಂಥದ್ದು ಯಾರಿಗೆ?
ಹ್ಮ್ ಹಾ
ಸೂರ್ಯನಿಗೆ. ಅವ ಸೂರ್ಯನ ಮಗ ಅಂತ ಹೇಳ್ತೇವೆ ನಾವು ಅವನನ್ನು.
ಹಾ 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 ಹಾ
ಅತಿ ಸಮೀಪ ಅವನು ಮತ್ತೆ ಶುಕ್ರನ ಅತಿ ಸಮೀಪ ಇರುವ ಗ್ರಹಗಳು.
ಹಾ ಈಗ ಜಾತಕ ಕುಂಡಲಿಯಲ್ಲಿ ಸಹ ರವಿ ಬುಧ ಒಟ್ಟಿಗೆ ಇರ್ತಾರ?
ಅಂದ್ರೆ ಬುಧ ಆದಿರ್ತಾರೆ ಹೆಚ್ಚಿನ ಅವರು ಜಾಸ್ತಿಯಾಗಿ ಒಟ್ಟಿಗೆನೇ ಇರುದು.
ಒಟ್ಟೊಟ್ಟಿಗೆ ಇರುದು, ಒಟ್ಟೊಟ್ಟಿಗೆ ಇರುದು.
ಮತ್ತೆ ಬುಧ ಮತ್ತೆ ರವಿಯು ಕೆಲವೊಮ್ಮೆ ಒಂದು ಯೋಗವನ್ನು ಕ್ರಿಯೇಟ್ ಮಾಡ್ತಾರೆ, ಅದಕ್ಕೆ ನಿಪುಣ ಯೋಗ ಅಂತ ಹೇಳ್ತಾರೆ.
ಹಾ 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 ಬುಧಾದಿತ್ಯ ಯೋಗ.
ಹಾ, ಬುಧಾದಿತ್ಯ ಯೋಗ ಅಂದ್ರೆ ಆ ಯೋಗ ಬಂದ್ರೆ ವ್ಯಕ್ತಿ ತುಂಬಾ ಬುದ್ಧಿವಂತ.
ಹಾ ಹಾ ಹ್ಮ್ ಹ್ಮ್ ಹೌದೌದು.
ಅಂದ್ರೆ ಪ್ಲೇಸ್ಮೆಂಟ್ ಸರಿ ಇರಬೇಕು ಬುಧನದು.
ಹಾ
ಶತ್ರು ಕ್ಷೇತ್ರದಲ್ಲೆಲ್ಲ ಅಷ್ಟು ಹೇಳಲಿಕ್ಕೆ ಆಗುದಿಲ್ಲ, ನೀಚತ್ವದಲ್ಲಿ ಇದ್ರೆ ಅಷ್ಟು ನಾವು ಹೇಳಲಿಕ್ಕೆ ಆಗುದಿಲ್ಲ ಅದು.
ಹಾ ಹಾ ಇಲ್ಲಿ ಸಹ ಮೌಢ್ಯ ಅಡ್ಡಿ ಬರ್ತದ?
ಹೌದು, ಮೌಢ್ಯ ಬರ್ತದೆ. ಅವನು ಅತ್ಯಂತ ಸಮೀಪ ಆದ್ರೆ ಮೌಢ್ಯ ಆಗ್ತಾನೆ.
ಹಾ ಸಾಧಾರಣ ಎಷ್ಟು ಡಿಗ್ರಿ ಡಿಗ್ರಿ ವೈಸ್ ನೋಡುದಾದ್ರೆ
ಮೌಢ್ಯ ಏಯ್ಟ್ ಡಿಗ್ರಿಯಿಂದ ಒಳಗೆ ಬಂದ ಕೂಡಲೇ ಮೌಢ್ಯ ಆಗ್ತಾನೆ.
ಎಂಟು ಡಿಗ್ರಿ ಸೂರ್ಯನಿಂದ ಇರು, ಅದು ಬುಧನಿಗೂ ಅನ್ವಯಿಸ್ತದ?
ಹೌದು, ಸೂರ್ಯನಿಂದ ಒಳಗೆ ಬರುವ ಹೆಚ್ಚಿನ ಗ್ರಹ ಬುಧನಿಗೆ ಬುಧನಿಗೂ ಅನ್ವಯ.
ಈಗ ಬುಧನಿಗಿಂತ ಸೂರ್ಯ ಮುಂದೆ ಇದ್ದ, ಅದು ಸೂರ್ಯನಿಂದ ಬುಧ ಮುಂದೆ ಇರುವುದು, ಅದು ಎರಡೂ ಅನ್ವಯಿಸ್ತದೆ ಈ ಮೌಢ್ಯಕ್ಕೆ.
ಹೌದು, ಹೌದೌದು, ಒಟ್ಟಿಗಿರುವುದು ಅಂತ ಹೇಳಿ. ಹೌದು, ಮೌಢ್ಯಕ್ಕೆ.
ಹಾ
ಹೌದು, ಮೌಢ್ಯ ಆದ್ರೆ ತಾಯಿನ ತಾಯಿಯ ಸಂಬಂಧದಿಂದ ತೊಂದರೆ ಅಂತ ಉಂಟು.
ಹಾ ಹಾ ತಾಯಿಯ ಸಂಬಂಧದಿಂದ. ಹಾ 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 ಹಾ
ಸಂಬಂಧದಿಂದ ತೊಂದರೆ ಅಂತ ಉಂಟು. ಮಾವ ವಿರುದ್ಧ ಆಗ್ತಾನಂತೆ ಉಂಟು.
ಹಾ ಹಾ ಮೌಢ್ಯ.
ಮಾವ ಮೌಢ್ಯ ಮಾವ ವಿರುದ್ಧ ಆಗ್ತಾನೆ.
ಹಾ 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 ಹೌದು.
ಈಗ ನಾವು ಕೆಲವೊಂದು ಜಾತಕದಲ್ಲಿ ಹೇಳಿ ಮದ್ವೆ ಮದ್ವೆ ಭಟ್ರೆ ನಮ್ಗೆ ನಿಮ್ಗೆ ಮದ್ವೆ, ನಮ್ಮ ಮಗಳಿಗೆ ಮದ್ವೆ ಆಗ ಆಗ ನಾವು ನೋಡ್ತೇವೆ ಜಾತಕದಲ್ಲಿ ಬುಧ ಮಾಡಿ ಮತ್ತೆ ಇಡೀ ಪ್ರಶ್ನೆ ಮುಖಾಂತರ ನಿಮ್ಮ ಮಾವನಿಂದ ಅದು ತಪ್ಪಿ ಹೋಗಿದೆ.
ಹಾ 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 ಮಾವ ಅಂದ್ರೆ ಸೋದರ ಮಾವ ಅಂತ ಹೇಳ್ಬೋದು, ತಾಯಿ ಅಣ್ಣ.
ಸೋದರ ಮಾವ, ಸೋದರ ಮಾವ, ತಾಯಿಯ ಅಣ್ಣ ತಮ್ಮ ಯಾರು ಇರ್ಬೋದು, ಹಾಗೆ ತಪ್ಪಿ ಹೋಗಿದೆ.
ಹಾ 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 ಅದು ಬಂಧು ಮಿತ್ರರು ಬರ್ತಾರಲ್ಲಿ, ಮಿತ್ರರು
ಮತ್ತೆ ನರಗಳ ದೌರ್ಬಲ್ಯ ಬರ್ತದೆ. ಆ ಬಂಧು ಮಿತ್ರರ ಫ್ರೆಂಡ್ಶಿಪ್ಗೆ ಕೂಡ ಬುಧ ಅಧಿಪತಿ ಇದ್ದಾನೆ.
ಬರ್ತಾನೆ.
ಆ ಮೋಸಕ್ಕೂ ಅವನೇ ಕಾರಕ.
ಹಾ ಹಾ
ಅವನ ಕಾರಕ ಏನೇನು ಉಂಟು ಅದಕ್ಕೆಲ್ಲ ತೊಂದರೆಗಳು ಆಗ್ತದೆ, ಅಡ್ಡಿ ಆತಂಕ ಆಗ್ತದೆ.
ಕೊಡ್ತದೆ, ಆಗ್ತದೆ.
ಮತ್ತೆ ಇನ್ನೊಂದು ಎಂತ ಹೇಳಿದ್ರೆ, ಈಗ ಈ ಬುಧ ಮೌಢ್ಯ ಆದ್ರೆ ನರಗಳ ತೊಂದರೆ ಬರ್ತದೆ.
ಹಾ ಮತ್ತೆ ಹಾ ಹಾ
ತಾಯಿಗೆ ಹುಷಾರಿಲ್ಲದೆ ಇರ್ಬೋದು.
ಹಾ ಹಾ
ಮತ್ತೆ ಮಾ ಬುಧ ಮೌಢ್ಯ ಆದ ವ್ಯಕ್ತಿಗಳು ಮಾತಾಡುವಾಗ ಬೇರೆಯವರ ಹತ್ರ ತುಂಬಾ ಜಾಗ್ರತೆ ಬೇಕು. ಯಾಕೆ ಹೇಳಿದ್ರೆ ಒಳ್ಳೆದಕ್ಕೆ ನೀವು ಹೇಳಿರ್ಬೋದು, ಮತ್ತೆ ಅದು ಕೆಟ್ಟದಾಗಿ ಪರಿಣಾಮಿಸಿ ಏನೇನು ಅದಕ್ಕೆಲ್ಲ ಸೇರಿಸಿ ಅದು ದೊಡ್ಡ ಪ್ರಾಬ್ಲಮ್ ಆಗ್ಲಿಕ್ಕೆ ಸಾಧ್ಯತೆ ಉಂಟು.
ಹಾ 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 ಹಾ
ಇದೆಲ್ಲ ಬುಧನ ಕಾರಕಗಳಿಂದ ಬರುವಂಥದ್ದು.
ಹಾ ಅಂದ್ರೆ ಅವರು ಸೌಮ್ಯ ಗ್ರಹಗಳಾದ್ರು, ಅವರು ಶುಭ ಗ್ರಹಗಳಾದ್ರು, ಮೌಢ್ಯ ಅಂತ ಹೇಳಿದ ತಕ್ಷಣ ಅಲ್ಲಿ
ಹಾ, ಹಾಗೆ. ಹ್ಮ್ ಹೌದೌದು. ಅದೇ ಮೌಢ್ಯ ಹೇಳಿದ್ರೆ ಫಲವಿಲ್ಲ, ಅತ್ಯಂತ ಅತ್ಯಂತ ನೀಚ ಫಲ ಅಂತ ನಾವು ಹೇಳಿ ಆ ವಿರುದ್ಧ ಫಲವನ್ನು ಕೊಡ್ತಾನೆ ಅವನು.
ವಿರುದ್ಧ ಫಲಗಳನ್ನು ಕೊಡ್ತವೆ.
ಹೌದೌದು
ಅಂದ್ರೆ ಬುಧ ಬುಧ ಎಲ್ಲಿಗೆ ಬರ್ತಾರೆ ಅಂತ ಹೇಳಿದ್ರೆ ನೀವು ಹೇಳಿದಾಗೆ ಬಂಧು ಮಿತ್ರರು, ಮಾವಂದಿರು.
ಹೌದು. ಬಂಧು ಮಿತ್ರರು, ಮಾವಂದಿರು, ಮತ್ತೆ ನಿಮ್ಗೆ ಆರೋಗ್ಯದಲ್ಲಿ ನರಬಾಧೆ ನರಬಾಧೆ, ಜ್ವರ, ಮತ್ತೆ ನಿಮ್ಗೆ ಸೋದರ ಮಾವ, ಹೀಗೆ ಚರ್ಮ ರೋಗ, ಇಂಥದಕ್ಕೆಲ್ಲ ಅವನ ಅಧಿಪತಿ.
ಹಾ ತ ಹಾ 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 ಹ್ಮ್ ಹಾ ಅದು
ಆ, ಅದೆಲ್ಲ ಇನ್ನೂ ತುಂಬಾ ಉಂಟು, ದೊಡ್ಡ ಲಿಸ್ಟೇ ಉಂಟು ಕಾರಕ.
ಇರಲಿ, ಹೌದು.
ಅದಕ್ಕೆ ಅದೆಲ್ಲ ತೊಂದರೆ ಮಾಡ್ತದೆ.
ಅದು ಇವಿಷ್ಟು ನಮ್ಮ ವೀಕ್ಷಕ ಬಾಂಧವರು ಅರ್ಥ ಮಾಡಿಕೊಳ್ತಾರೆ ಅಂತ ಎಣಿಸ್ತೇನೆ.
ಹ್ಮ್ ಹೌದು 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 ಹೌದು
ಅಂದ್ರೆ ಇನ್ನು ಇನ್ನು ನಾವು ಎಪಿಸೋಡ್ ಮಾಡ್ತೇವೆ, ಇದರಲ್ಲಿ ಡಿಬೇಟ್ ಮಾಡ್ತೇವೆ.
ಹಾ ಹ್ಮ್ ಹ್ಮ್
ಅದು ಈಗ ಸಾಧಾರಣ ಮಟ್ಟಿಗೆ ಒಂದು ನಾಲೆಜ್ ಅನ್ನು ನಮ್ಮ ಕಿರಣ್ ರಾವ್ ಅವರು ಕೊಡ್ತಾ ಇದ್ದಾರೆ.
ಹೌದು, ನೀನು ಗುರು ಗುರು
ಆ, ತುಂಬಾ ಚಂದವಾಗಿ ನಮ್ಮ ಆ, ವೀಕ್ಷಕ ಬಂಧುಗಳಿಗೆ ಹೇಳಿದ್ದೀರಿ.
ಹ್ಮ್
ಮುಂದಿನ ಇದರಲ್ಲಿ ಇನ್ನಷ್ಟು ಹಲವು ವಿಚಾರಗಳನ್ನು ನಾವು ಹೊತ್ತುಕೊಂಡು ತಮ್ಮ ಎದುರಿಗೆ ಬರಲಿಕ್ಕಿದ್ದೇವೆ.
ಹ್ಮ್ ಹ್ಮ್
ಇಷ್ಟು ಹೊತ್ತು ಆ, ತುಂಬಾ ತಾಳ್ಮೆಯಿಂದ ನಾವು ಕೇಳಿದ ಪ್ರಶ್ನೆಗಳಿಗೆ ತುಂಬಾ ಖುಷಿಯಿಂದ ಆ, ತುಂಬಾ ವಿಸ್ತಾರವಾಗಿ ನಮಗೆ ಉತ್ತರ ಕೊಟ್ಟಿದ್ದೀರಿ.
ಹ್ಮ್ ಉತ್ತ ಹ್ಮ್ ಹ್ಮ್
ಆ, ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಗಣೇಶ್ ಬಾರ್ದಿಲ, ಆ, ಗಣೇಶ್ ನಾಯಕ್ ಬಾರ್ದಿಲ, Moodbidri mirrors channel YouTube ವತಿಯಿಂದ ಎಲ್ರಿಗೂ, ನಮ್ಮ ಪ್ರೇಕ್ಷಕರಿಗೂ ಅದು ವೀಕ್ಷಕ ಬಂಧುಗಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಹೌದು ಹೌದು, Moodbidri mirror channel. ಹ್ಮ್.